Arjuna ಕರ್ನಾಟಕದ ಅಧಿಪತಿ, ಚಾಮುಂಡೇಶ್ವರಿಯ ಹಿರಿಮಗ, ಕಬಿನಿಯ ರಾಜ, ಕನ್ನಡಿಗರ ಮುದ್ದು ಕಂದ. ಇಷ್ಟೆಲ್ಲಾ ಹೆಸರುಗಳನ್ನ ಜನರು ಅವನಿಗೆ ಯಾಕೆ ಕರಿತಾ ಇದ್ರು ಅಂದ್ರೆ, ಇದನ್ನೆಲ್ಲ ಅರ್ಜುನ ಪ್ರೀತಿಯಿಂದ ಸಂಪಾದನೆ ಮಾಡಿದ್ದ. ದಸರಾ ಅರಮನೆಯಲ್ಲಿ ಕೂಲಿಯಾಗಿ ದುಡಿದಿದ್ದಂತ ಅರ್ಜುನ ಮೃತಪಟ್ಟಾಗ ಅವನಿಗೆ ಸಂಬಳವಾಗಿ ಸಿಕ್ಕಿತ್ತಂದ್ರೆ ಕರ್ನಾಟಕದ ಏಳು ಕೋಟಿ ಜನರ ಪ್ರೀತಿ. ಇದುವೇ ಅರ್ಜುನನಿಗೆ ರಿಟೈರ್ಮೆಂಟ್ನಲ್ಲಿ ಸಿಕ್ಕಂತಹ ಪೆನ್ಷನ್. ಅರ್ಜುನ ತನ್ನ ಕಿರಿಯ ವಯಸ್ಸಿನಲ್ಲಿದ್ದಾಗ ಬಳ್ಳ ಕ್ಯಾಂಪ್ನಲ್ಲಿ ಕಾಡ್ನಲ್ಲಿ ಆಹಾರವನ್ನ ಅರಸಿ ಮೇಯು ಕಳಿಸಿರ್ತಾರೆ. ಆ ಸಮಯದಲ್ಲಿ ಅದೆಷ್ಟೋ ಕಾಡಾನೆ ಜೊತೆ ಕಾಳಗವಾಗಿ ಹಿಂತಿರುಗಿದ್ದು ಕೂಡ ಇದೆ. ಆತ ಎಂದಿಗೂ ಏಕಾಂಗಿಯಾಗಿ ಛಲ ಬಿಡದೆ, ಹಿಂದೆ ಸರಿಯದೆ, ತಾನಿದ್ದಂತಹ ಸ್ಥಳವನ್ನ ಬಿಟ್ಟು ಕದಲದೆ ಹೋರಾಡ್ತಾ ಇದ್ದಂತಹ ಮಹಾಪರಾಕ್ರಮಿ. ಅವನ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆನೆ. ಕೋಂಬಿಂಗ್ ಸ್ಪೆಷಲಿಸ್ಟ್ ಆಗಿ, ಕ್ಯಾಪ್ಟನ್ ಆಗಿ ಅರಣ್ಯ ಇಲಾಖೆಯಲ್ಲಿ ಕರುನಾಡಿಗೆ ಅವನು ಸಲ್ಲಿಸಿದಂತಹ ಸೇವೆ ಅಪಾರವಾದದ್ದು. ಆದ್ರೆ ವಿಧಿ ಆಟವೇ ಬೇರೆಯಾಗಿತ್ತು. ಅವನ ಹಣೆ ಬರಹದಲ್ಲಿ ದೇವರು ಅವತ್ತಿನ ದಿನವೇ ಅಂತ್ಯ ಅಂತ ಬರೆದಿದ್ದ ಅನ್ಸುತ್ತೆ. ತನಗಿಂತ ಬಹಳ ಕಿರಿಯ ವಯಸ್ಸಿನ ಮದದಲ್ಲಿದ್ದಂತಹ ಕಾಡಾನೆ ಜೊತೆ ಭೀಕರ ಕಾಳಗದಲ್ಲಿ ವೀರ ಮರಣವನ್ನಪ್ಪಿದ್ದು ಇದೀಗ ಇತಿಹಾಸ.